ಹಾಯ್, ಹಲೋ, ನಮಸ್ತೆ. ಮನೇಲೆಲ್ಲರೂ ಸೇರಿದಾಗ ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಎಲ್ಲರೂ ಒಂದು ಪ್ಲ್ಯಾನ್ ಮಾಡೇ ಮಾಡ್ತಾರೆ. ಹಾಗೆ ನಾವಿವತ್ತು ಟೆಂಪಲ್ ರನ್ ಮಾಡೋಣ ಅಂತ ಹೊರಟಿದ್ದೀವಿ. ಮಾಮೂಲಾಗಿ ಜಾಸ್ತಿ ಹೊರಡೋದು ಮಂಗಳೂರು ಕಡೆ ದೇವಸ್ಥಾನ ನೋಡ್ಕೊಬರೋಣ ಅಂತ. ಆದರೆ ಈ ಸಲ ನಾವು ಹೊರಟಿರೋದು ಕೊಲ್ಲೂರು ಶ್ರೀ ಮೂಕಾಂಬಿಕೆಗೆ, ಅಂದರೆ ಉಡುಪಿ ಕಡೆಗೆ. ನಾನು ಮಂಗಳೂರಲ್ಲಿ ಓದ್ತಿರ್ಬೇಕಾದ್ರೆ ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವಸ್ಥಾನಕ್ಕೆ ತುಂಬ ಸಲ ಹೋಗಿದ್ದೀನಿ. ಆದರೆ ಮದುವೆ ಆದಮೇಲೆ ಎಲ್ಲೂ ಹೋಗಿಲ್ಲ. ಹಾಗಾಗಿ ಈ ಸಲ ಕೊಲ್ಲೂರು ಶ್ರೀ ಮೂಕಾಂಬಿಕೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ನಾನು ಪ್ರತಿ ಸಲ ಹೋದಾಗೆಲ್ಲ ತುಂಬಾ ಫ್ರೀಯಾಗಿ ದರ್ಶನ ಮಾಡ್ಕೊ ಬರ್ತಿದ್ದೆ. ಆದರೆ ಈ ಸಲ ನಾನು ಹೋದಾಗಂತೂ ಅಷ್ಟೊಂದು ರಶ್ ಆಗಿತ್ತು. ಮಳೆ ಕಾರಣಕ್ಕೋ ಸ್ಕೂಲಿಗೆ ರಜಾ ಇದ್ದಿದ್ದ ಕಾರಣಕ್ಕೋ ಗೊತ್ತಿಲ್ಲ, ದೇವಸ್ಥಾನ ಅಂತೂ ತುಂಬಿ ತುಳುಕ್ತಿತ್ತು. ನಾವು ಅಲ್ಲಿಗೆ ಹೋಗಿ ತಲುಪುವಷ್ಟರಲ್ಲಿ 12, 12:30 ಆಗಿತ್ತು. ಆದರೆ ಜನ ನೋಡ್ಬಿಟ್ಟು ನಮಗಂತೂ ದರ್ಶನ ಸಿಗುತ್ತೋ ಇಲ್ವೋ ಅನ್ನೋಷ್ಟು ಟೆನ್ಷನ್ ಆಗಿತ್ತು. ಇನ್ನು ಹೊರಗಡೆಯಿಂದ ಲೈನ್ ನೋಡಿ, ಓ ಇಷ್ಟೇ ಅಲ್ವಾ, ಇನ್ನೇನು ಒಳಗಡೆ ಹೋಗ್ಬಿಡ್ತೀವಿ ಅಂತ ಅಂದ್ಕೊಂಡ್ರೆ ಒಳಗಡೆ ಹೋದ್ಮೇಲೆ ನಮಗಿನ್ನೂ ಆಶ್ಚರ್ಯ ಕಾದಿತ್ತು. ನಾನು ಹೋದಾಗ ಇದ್ದಿದ್ದ ದೇವಸ್ಥಾನಕ್ಕೂ ಈಗಿರೋ ದೇವಸ್ಥಾನಕ್ಕೂ ತುಂಬಾ ಚೇಂಜಸ್ ಆಗಿತ್ತು. ಆವಾಗೆಲ್ಲ ಎಷ್ಟೋ ಆರಾಮಾಗಿ ದರ್ಶನ ಮಾಡಿಕೊಂಡು ಬರ್ಬೋದಿತ್ತು. ಆದರೆ ಈಗಂತೂ ಸಾಧ್ಯನೇ ಇಲ್ಲ. ನೋಡಿ, ಒಳಗಡೆ ಹೋದ್ರೂ ಅಲ್ಲೂ ಕ್ಯೂ ಇತ್ತು. ಆದರೆ ಕ್ಯೂ ಯಾವ ಲೈನಲ್ಲಿದೆ, ಯಾವ ಕಡೆಯಿಂದ ಇದೆ ಅನ್ನೋಷ್ಟರಲ್ಲಿ ನಮಗೆ ಟೆನ್ಷನ್ ಆಗೋಯ್ತು. ಹಾಗೋ ಹೀಗೋ ಒಬ್ರಿಗೆ 200 ರೂಪಾಯಿ ಕೊಟ್ಟು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಕೆಲವರು ಹೇಳ್ತಾರಲ್ಲ, ಒಂದು ಪಡ್ಕೋಬೇಕಾದ್ರೆ ತುಂಬಾ ತಾಳ್ಮೆ ಬೇಕು ಅಂತ. ಹಾಗೆ ಇಲ್ಲಿ ನಮ್ಮ ತಾಳ್ಮೆನ ತುಂಬಾ ಪರೀಕ್ಷೆ ಮಾಡ್ತಾರೆ ಆ ದೇವರು. ಒಂದು ಕ್ಷಣ ಆ ದೇವ್ರನ್ನ ನೋಡೋದು ಅಷ್ಟೇ ನಾವು. ಆದ್ರೂ ನಾವು 1 ಗಂಟೆ 2 ಗಂಟೆ ಎಲ್ಲ ಕ್ಯೂ ಅಲ್ಲಿ ನಿಲ್ಲೇಬೇಕು. ಅದು ನಾನು ಈ ಸಲ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಕಷ್ಟನೇ ಆಗಿತ್ತು. ಯಾಕಂದರೆ ನೀರಿನ ವ್ಯವಸ್ಥೆನೂ ಎಲ್ಲೂ ಇರಲಿಲ್ಲ. ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಎಲ್ಲ ಜನ ಹೊರಗಡೆ ಇದ್ದವರು ಖಾಲಿಯಾಗಿದ್ರು. ಇನ್ನು ಅಲ್ಲಿ ಹೊರಗಡೆ ಪಾರಿವಾಳದ ಹಿಂಡಿತ್ತಲ್ಲ, ಸೊ ಅದರಲ್ಲಿ ನಮ್ಮ ಮಕ್ಕಳು ಆಟ ಆಡ್ತಿದ್ರು. ಇನ್ನು ಕೊಲ್ಲೂರು ದೇವಸ್ಥಾನದಿಂದ 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮಾಸ್ತಿಕಟ್ಟೆ ಎಂಬ ಒಂದು ದೇವಸ್ಥಾನ ಇತ್ತು. ಇಲ್ಲಿನ ವಿಶೇಷತೆ ಏನು ಅಂದ್ರೆ, ನಾವೇನಾದ್ರೂ ನಮ್ಮ ಬೇಡಿಕೆನ ಇಟ್ಟರೆ ಅದು ಆಗುತ್ತೆ ಅನ್ನೋ ಹಾಗಿದ್ರೆ ಅಲ್ಲಿರೋ ಹಿಂಗಾರೆ ಕೆಳಗ್ ಬೀಳುತ್ತೆ. ಅಂದ್ರೆ ದೇವ್ರು ಮುಡಿ ಮೇಲಿರೋ ಹೂವು ಪ್ರಸಾದವಾಗಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಮೇಯ್ನ್ ಆಗಿ ಮಕ್ಳು ಇಲ್ದಿರೋರು ತೊಟ್ಲು ಕಟ್ತೀನಿ ಅಂತ ಹರಕೆನ ಹೊತ್ಕೋತಾರೆ. ಅದು ಹೊತ್ಕೊಂಡ್ರೆ ಇಲ್ಲಿ 100% ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾರೆ.
ಅವನು ನಮ್ಮ ಬೇಡಿಕೆನ ದೇವ್ರ ಹತ್ರ ಇಟ್ ಕೂಡಲೇ ನಮಗೂ ಪ್ರಸಾದವಾಗಿ ಸಿಕ್ತು. ದೇವ್ರ ಮುಡಿ ಮೇಲಿಂದ ಹೂ ಬೀಳ್ತಾ ಇದ್ರೆ ಅದೇನೋ ಒಂಥರ ಖುಷಿ. ಅಲ್ಲಿಂದ ಪ್ರಸಾದನೆಲ್ಲ ತಗೊಂಡು ನಾವು ಮತ್ತೆ ಹೊರಟಿರೋ ದೇವಸ್ಥಾನ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ. ದೇವಸ್ಥಾನನ ತುಂಬಾ ಜನ ನೋಡೇ ಇಡ್ತೀರಾ, ಯಾಕಂದ್ರೆ ಇಲ್ಲಿ ದೇವ್ರ ಮುಡಿ ಮೇಲೆ ಹಾಗೆ ಹಿಂಗಾರೆನ ಇಟ್ರೆ ಅದು ವಿಷಯ ಆಗುತ್ತೋ ಇಲ್ವೋ ಅನ್ನೋ ಥರ ದೇವರು ಉತ್ತರನ ತಿಳಿಸ್ತಾರೆ. ಇಲ್ಲಿ ದೇವರಿಗೆ ಮೊದಲಾಗಿ ಪ್ರಿಯವಾಗಿದ್ದು ಹಿಂಗಾರೇನೆ. ದೇವಸ್ಥಾನದ ಒಳಗಡೆ ಯಾವುದೇ ವಿಡಿಯೋ ಮಾಡಂಗಿರ್ಲಿಲ್ಲ, ಸೊ ಹಾಗಾಗಿ ನಾನು ವಿಡಿಯೋನ ಮಾಡಿಲ್ಲ. ಇನ್ನ ದೇವಸ್ಥಾನದ ಹೊರಗಡೆ ಅಂತೂ ತುಂಬಾನೇ ಚೆನ್ನಾಗಿದೆ. ದೇವ್ರ ಫೋಟೋ ಎಲ್ಲ ತಗೋಬೇಕಾದ್ರೆ ಇಲ್ಲೇ ಹೊರಗಡೆ ಸೇಲ್ ಮಾಡ್ತಾ ಇರ್ತಾರೆ. ಇಲ್ಲಿ ಮೇನ್ ಆಗಿ ಇರೋದು ಶ್ರೀ ಬ್ರಹ್ಮಲಿಂಗೇಶ್ವರ ದೇವರು. ದೇವ್ರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಹಸುಗೆಲ್ಲ ಹಣ್ಣು ತಿನ್ಸಿದ್ವಿ.
ಆಮು ಆಮು ಬೈಕ್.
ದೇವ್ರ ದರ್ಶನ ಎಲ್ಲ ಮುಗಿಸೋವಷ್ಟರಲ್ಲಿ ಸಂಜೆ ಆಗಿತ್ತು. ಇನ್ನು ಉಡುಪಿಗೆ ಹೋಗಿದ್ವಲ್ಲ, ಹಾಗೆ ನಮ್ಮ ನೆಂಟ್ರ ಮನೆ ಇತ್ತು ಅಂತ ಅವ್ರ ಮನೆಗೂ ಒಂದು ವಿಸಿಟ್ ಹಾಕೋಣ ಅಂತ ಹಾಗೆ ಅವ್ರ ಮನೆಗೆ ಹೊರಟ್ವಿ. ಅವ್ರ ಮನೆ ಇದ್ದಿದ್ದು ಕುಂದಾಪುರದಲ್ಲಿ. ನಾವಂತೂ ಪ್ರತಿ ಸಲ ಕುಂದಾಪುರ ಉಡುಪಿ ಕಡೆ ಹೋದಾಗೆಲ್ಲ ಇವ್ರ ಮನೆಗೆ ವಿಸಿಟ್ ಹಾಕೇ ಹಾಕ್ತೀವಿ. ನಮಗಂತೂ ಇವ್ರಂದ್ರೆ ತುಂಬಾನೇ ಇಷ್ಟ. ಅವರೂ ಅಷ್ಟೇ ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ಕಾಣ್ತಾರೆ. ಇವರಿರೋ ಮನೆ ವಾತಾವರಣ ಅಂತೂ ಅಷ್ಟು ಚೆನ್ನಾಗಿದೆ. ಇಷ್ಟೊಂದೆಲ್ಲ ನೈಜ ಪರಿಸರನ ನೋಡೋದೇ ಒಂಥರ ಖುಷಿ. ಇವ್ರ ಮನೆಗೆ ಹೋಗಕ್ ಖುಷಿ ಆಗೋದೇ ಒಂದ್ ವಿಷಯಕ್ಕೆ. ಹೋಗಿದ ತಕ್ಷಣ ಬೆಲ್ಲ ಮತ್ತೆ ನೀರ್ನ ಕೊಡ್ತಾರೆ. ಅದಂತೂ ನಿಮ್ಮೆಂತ ಆಯಾಸ ಆದ್ರೂ ನೀಗುತ್ತೆ. ಲಾಸ್ಟ್ ಟೈಮ್ ಕೂಡ ಇವ್ರ ಮನೆಗೆ ಬಂದಾಗ ಮಾವಿನ ಹಣ್ಣಿನ ಸೀಸನೇ ಇತ್ತು. ಸೊ ಈ ಸಲನೂ ಹಾಗೆ ಆಗಿದೆ. ಅವಂತೂ ಇವ್ರ ಮನೆಗೆ ಹೋಗಿದ ತಕ್ಷಣ ಎರಡು ಮಾವಿನ ಮರದ ಮೇಲೆನೆ ಕಣ್ಣು ಹೋಗುತ್ತೆ. ಅದಕ್ಕೆ ಸರಿಯಾಗಿ ನಮ್ಮ ಆಂಟಿನೂ ಮಾವಿನ ಹಣ್ಣ ಕಿತ್ತು ಕಿತ್ತು ಕೊಟ್ರು. ಹಾಗೆ ಸಡನ್ ಆಗಿ ಕಣ್ಣು ಹಾಯಿಸ್ತಾ ಇದ್ರೆ ಇವ್ರ ಮನೆ ಮಾಡಿ ಮೇಲೆ ನವಿಲು ಹಾಗೆ ನಡ್ದಾಡ್ತಾ ಇತ್ತು. ನಮಿಗಂತೂ ಇವೆಲ್ಲ ಹೊಸ್ತಲ್ವಾ, ನೋಡಿದಾಗ ಏನೋ ಒಂಥರ ಆಶ್ಚರ್ಯದಿಂದ ನೋಡ್ತೀವಿ, ಹಾಗೆ ಒಂಥರ ಖುಷಿ ಖುಷಿ. ಇವ್ರ ಮನೇಲಿ ಇಷ್ಟೇ ಅಲ್ಲ, ಮನೆ ಪಕ್ಕದಲ್ಲಿ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಬೀಚ್ ಕೂಡ ಇದೆ. ಈ ಸಲ ಅಲ್ಲಿಗೆ ಹೋಗಿ ಬರೋಣ ಅಂದ್ರೆ ಸ್ವಲ್ಪ ಟೈಮ್ ಜಾಸ್ತಿನೇ ಆಗಿತ್ತು. ಇನ್ನು ರಿಟರ್ನ್ ನಾವು ಮನೆಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಹಾಗೆ ಹೊರಟ್ವಿ. ನಾನು ಮನೆಗೆ ಹೋದಾಗಿಂದ 2 ದಿವಸಕ್ಕಿಂತ ಮುಂಚೆನೆ ನಮ್ಮಮ್ಮ ನಾನ್ ವೆಜ್ ಎಲ್ಲ ಬಿಡಿಸಿದ್ರು. ಅದ್ರ ಬಡ್ಡಿ ಅಸಲೆಲ್ಲ ತೆಗಿಬೇಕಲ್ಲ, ಸೊ ಹಾಗಾಗಿ ನೆಕ್ಸ್ಟ್ ಡೇನೆ ನಮ್ಮಮ್ಮ ಹತ್ರ ಸ್ಪೆಷಲ್ ಸ್ಪೆಷಲ್ ಆಗಿ ಏನೇನೋ ಮಾಡಿಸ್ಕೊಂಡೆ. ನಮ್ಮಮ್ಮ ಅಪರೂಪಕ್ಕೇನೋ ನನ್ನ ಮಗಳು ಕೇಳ್ತಿದ್ದಾಳ ಅಂತೆಲ್ಲ ಹೇಳಿ ಏನು ಬೇಕು ಕೇಳು ನಾನು ಮಾಡಿಕೊಡ್ತೀನಿ ಅಂದರು.
ಅವ್ರು ಹೇಳಿದ್ದೆ ತಡ ನನ್ನ ಲಿಸ್ಟ್ ಒಂದೊಂದೊಂದೊಂದಾಗೆ ಬಿಟ್ಟೇ ಬಿಟ್ಟೆ. ಇದು ನಮ್ಮ ಮಂಗಳೂರು ಕಡೆ ಮಾಡೋ ಬಾಳೆ ಎಲೆ ಕಡುಬು. ನನಗಂತೂ ಇದು ತುಂಬಾ ಇಷ್ಟ. ಇದ್ರ ಜೊತೆಗೆ ಮೀನು ಸಾರು, ಕೋಳಿ ಸಾರು ಇದ್ದರೆ ಅಂತೂ ಆಹಾ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮಮ್ಮ ಅಂತೂ ಇದರಲ್ಲಿ ತುಂಬಾ ಎಕ್ಸ್ಪರ್ಟ್. ಅವರು ಕೇಳಿದ ತಕ್ಷಣ ಹಳೆ ಹಳೆ ತಿಂಡಿಗಳನ್ನ ಯಾವ್ಯಾವ ರೀತಿ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ತುಂಬಾ ರುಚಿ ರುಚಿಯಾಗಿ ಮಾಡಿಕೊಡ್ತಾರೆ. ಒಂದು ಸೈಡ್ ಬಾಳೆ ಎಲೆ ಕಡುಬು ಆಗ್ತಾ ಇದ್ದರೆ ನಾನು ಈ ಕಡೆ ನಾಟಿ ಕೋಳಿ ಸಾರನ್ನ ಮಾಡ್ತಾ ಇದ್ದೆ. ಹಳೆ ಕಾಲದಲ್ಲೆಲ್ಲ ಮನೇಲಿ ಸಾಕಿರೋ ಕೋಳಿನ ನೆಂಟರು ಬಂದ ತಕ್ಷಣ ಕಚಕ್ ಮಾಡಿ ಸಾಂಬಾರು ಮಾಡೋರಂತೆ. ಸೊ ಇವತ್ತೂ ಅದೇ ಟ್ರೆಂಡ್ ನಡೀತು. ಮನೇಲಿ ನಮ್ಮಮ್ಮ ತುಂಬ ದಿವಸದಿಂದ ಒಂದು ಕಪ್ಪು ಕೋಳಿನ ಸಾಕಿದ್ರು. ನನ್ನ ಮಗಳು ಬಂದಾಗ ಆಗುತ್ತೆ, ನನ್ನ ಮಗಳು ಬಂದಾಗ ಆಗುತ್ತೆ ಅಂತ. ಸೊ ನನ್ನ ಮಗಳು ಬಂದಿದ್ದೀನಲ್ಲ ಅಂತ ಇವತ್ತು ಅದನ್ನು ರಿಪೇರಿ ಮಾಡೇ ಬಿಟ್ಟರು. ಅದ್ರ ಜೊತೆಗೆ ಸಾಂಬಾರು ಆಗೋಯ್ತು. ಇನ್ನು ಸಾಂಬಾರೆಲ್ಲ ಆದಮೇಲೆ ಒಂದು ಇಡ್ಲನ್ನ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸ್ಮೋಕ್ ಕೊಟ್ಟರೆ ಅಂತೂ ನಾಟಿ ಕೋಳಿ ಸಾರು ಅಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಇಷ್ಟೊಂದು ಒಳ್ಳೆ ತಿಂಡಿ ತಿಂದಿರೋದಕ್ಕೆ ಮನಸ್ಸೆಲ್ಲ ತೃಪ್ತಿ. ಈಗೂ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಮಾಡಿ.